ನಿಲ್ಲು ನೀನು ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಬಂದೆ ಈ ರೆಸ್ಟೋರೆಂಟ್ ನಮ್ಮಂತ ಬಡವರಿಗೆಲ್ಲ ಈ ರೆಸ್ಟೋರೆಂಟ್ಗೆ ಶ್ರೀಮಂತರೇ ಬರ್ತಾರೆ ಡಿಯರ್ ದಯವಿಟ್ಟು ನನ್ನ ಬಟ್ಟೆಗಳನ್ನು ಒಮ್ಮೆ ನೋಡು ನಾನು ಭಿಕ್ಷುಕಿಯಂತೆ ಕಾಣುತ್ತಿದ್ದೇನೆ ನೀನ್ ಹೇಳ್ತಾ ಇದ್ಯಾ ಅಭಿ ನನ್ನ ಮಾತು ಕೇಳು ನೋಡುವ ರೆಸ್ಟೋರೆಂಟ್ನಲ್ಲಿ ಊಟ ಮಾಡ್ತಿರೋ ಶ್ರೀಮಂತರನ್ನು ನಮ್ಮ ಮತ್ತು ಅವರ ನಡುವೆ ತುಂಬಾ ವ್ಯತ್ಯಾಸ ಇದೆ ನೀನು ನಿಜವಾಗಿಯೂ ಸುಂದರವಾಗಿ ಕಾಣುತ್ತಿದ್ದೀಯಾ ನನ್ನ ಮಾತನ್ನು ನಂಬು ಅಭಿ ಈ ರೆಸ್ಟೋರೆಂಟ್ ಇದು ಈ ಸಿಟಿಯಲ್ಲೇ ಅತ್ಯಂತ ದುಬಾರಿ ರೆಸ್ಟೋರೆಂಟ್ ಇಲ್ಲಿ ನೀರು ಕುಡಿಯಲು ನಮ್ಗೆ ಆಗಲ್ಲ ಅನನ್ಯ ಚಿಂತೆ ಮಾಡ್ಬೇಡ ನಾನು ಈ ದಿನಕ್ಕಾಗಿ ತುಂಬಾ ದಿನಗಳಿಂದ ಹಣ ಸೇರಿಸ್ತಾ ಇದ್ದೆ ಇವತ್ತು ನಿನ್ನ ಹುಟ್ಟುಹಬ್ಬ ನೀನು ದಿನ ರಾತ್ರಿ ಡೆಲಿವರಿ ಮಾಡ್ತಾ ಈ ಹಣ ಸಂಪಾದಿಸಿದ್ದೀಯಾ ಅದನ್ನ ಒಂದೇ ದಿನದಲ್ಲಿ ಖರ್ಚು ಮಾಡಲು ನಾನು ಬಿಡಲ್ಲ ದಯವಿತ್ತು ಎಲ್ಲವನ್ನೂ ನನಗೆ ಬಿಟ್ಟು ಬಿಡು ನಾನು ನೋಡಿಕೊಳ್ತೀನಿ ನಾನು ಟೇಬಲ್ ತೆಗೆದುಕೊಳ್ತೀನಿ ನೀನು ನಡಿ ಮುಂದೆ ಅಯ್ಯೋ ಐ ಸಾರಿ ಡ್ಯಾಮ್ ದಯವಿಟ್ಟು ಕ್ಷಮಿಸಿ ಸರ್ ಕಣ್ಣು ಕಾಣಲ್ವಾ ಇಂಥವರನ್ನು ಒಳಗೆ ಬಿಟ್ಟಿದ್ದು ಯಾರು ಈ ಸೂಟ್ ಬೆಲೆ ಗೊತ್ತಾ ಈ ಸೂಟ್ನ ಬೆಲೆ ಇಪ್ಪತ್ತು ಲಕ್ಷ ರೂಪಾಯಿ ಕ್ಷಮಿಸಿ ಸರ್ ದಯವಿಟ್ಟು ಕ್ಷಮಿಸಿ ನನಗೆ ಕಾಣಲಿಲ್ಲ ನಾನು ಈಗಲೇ ಇಲ್ಲಿಂದ ಹೋಗ್ತೇನೆ ನಿನಗೆ ಅನ್ನಿಸ್ತಾ ಇದೀಯಾ ನಾನು ನಿನ್ನನ್ನು ಸುಲಭವಾಗಿ ಹೋಗಲ್ ಬಿಡ್ತೀನಿ ಅಂತ ಈ ಸೂಟ್ನ ಹಣ ಕೊಡು ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಏನು ಅಂದ್ರೆ ಏನ್ ಮಾಡ್ತೀಯಾ ವಾವ್ ಇವನು ಮತ್ತೊಬ್ಬ ಬೀದಿ ಭಿಕಾರಿ ಅನಿಸುತ್ತಿದೆ ಈ ರೆಸ್ಟೋರೆಂಟ್ ಲೆವೆಲ್ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇದೆ ಈಗಲೇ ನನ್ನ ಹೆಂಡತಿಗೆ ಕ್ಷಮೆ ಕೇಳು ನಾನೇಕೆ ಕ್ಷಮೆ ಕೇಳಬೇಕು ನಿನಗೆ ಗೊತ್ತಾ ನಾನು ಯಾರು ಅಂತ ನೋಡು ಕ್ಷಮೆ ಕೇಳಿ ಇಲ್ಲಿಂದ ಹೋಗಡ ಬಾ ಅವನು ಸಿಂಘಾನಿಯಾ ಇಂಡಸ್ಟ್ರೀಸ್ ಮಾಲೀಕ ನಿನಗೆ ಅರ್ಥ ಆಗ್ತಾ ಇಲ್ವಾ ನನ್ನ ಹೆಂಡತಿಗೆ ಕ್ಷಮೆ ಕೇಳು ಇಲ್ಲಾಂದ್ರೆ ಕ್ಷಮೆ ಕೇಳದಿದ್ದಕ್ಕೆ ನೀನು ಜೀವನದೊದ್ದಕ್ಕೂ ಪಶ್ಚಾತ್ತಾಪ ಪಡುತ್ತೀಯಾ ಆ ಶ್ರೀಮಂತ ವ್ಯಕ್ತಿ ಅಭಿನವ್ನ ಮಾತು ಕೇಳಿ ತುಂಬಾ ಕೋಪಗೊಂಡ ಇಡೀ ರೆಸ್ಟೋರೆಂಟ್ ಅವರನ್ನೇ ನೋಡುತ್ತಿತ್ತು ನಾನು ಈ ಸಿಟಿಯಲ್ಲೇ ಅತಿ ದೊಡ್ಡ ಡೈಮಂಡ್ ಮರ್ಚೆಂಟ್ ಹಣ ಐಶ್ವರ್ಯ ಎಲ್ಲ ಮಂತ್ರಿಗಳು ನನ್ನ ಜೇಬಿನಲ್ಲಿದ್ದಾರೆ ನಿನ್ನ ಪೂರ್ಣ ಅಸ್ತಿತ್ವವನ್ನೇ ಕ್ಷಣದಲ್ಲೇ ನಾಶ ಮಾಡಬಲ್ಲೆ ನಿನ್ನ ಇಡೀ ಬಿಸ್ನೆಸ್ ಅನ್ನು ನಾನು ಚಿಟಿಕೆ ಹೊಡೆಯುವಷ್ಟಲ್ಲಿ ನಾಶ ಮಾಡಬಲ್ಲೆ ಆ ವ್ಯಕ್ತಿಗೆ ಅಭಿನವ್ ಏನು ಹೇಳುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಲು ಆಗಲಿಲ್ಲ ಅಭಿನವ್ ತನ್ನ ಫೋನ್ ತೆಗೆದು ಯಾರಿಗೋ ಮೆಸೇಜ್ ಕಳಿಸಿಬಿಟ್ಟ ಅವನು ಮೆಸೇಜ್ ಕಳಿಸಿದ ಕ್ಷಣದಲ್ಲೇ ಆ ಶ್ರೀಮಂತ ವ್ಯಕ್ತಿಗೆ ಒಂದು ಫೋನ್ ಕಾಲ್ ಬಂತು ಮತ್ತು ಆತನ ಮುಖದಲ್ಲಿ ಶಾಕ್ ಕಾಣಿಸಿತು ಇದು ಹೇಗ್ ಸಾಧ್ಯ ದೇವ್ರೆ ನೀನ್ ಹೇಗಿದನೆಲ್ಲ ಮಾಡಿದೆ ನೀನ್ ಯಾರು ಅಭಿನವ್ ಒಬ್ಬ ಬಡಮನೆ ಅಳಿಯ ಮನೆಯ ಕೆಲಸಗಾರನಂತೆ ಎಲ್ಲಾ ಕೆಲಸಗಳನ್ನು ಮಾಡುತ್ತಿದ್ದವನು ಆದರೆ ಇವತ್ತು ಅವನು ಯಾರನ್ನೋ ಭೇಟಿಯಾಗಿ ಬರಬೇಕಿತ್ತು ಆದರೆ ಅವನ ಅತ್ತೆ ಶರ್ಮಿಳಾಗೆ ಬೇರೆ ಆಯ್ಡು ಹೇ ಕೆಲ್ಸಕ್ಕೆ ಬಾರದವನೇ ಬಾ ಇಲ್ಲಿ ನನ್ನ ಕಾಲು ಒತ್ತು ತುಂಬಾ ನೋಯ್ತಾ ಇದೆ ಅತ್ತೆ ನಾನು ತಕ್ಷಣ ಎಲ್ಲೋ ಹೋಗ್ಬೇಕಿದೆ ಬಂದ ನಂತರ ನಾನು ನಿಮ್ಮ ಕಾಲು ಒತ್ತುತ್ತೇನೆ ನೀನು ಇಲ್ಲಿವರೆಗೂ ಒಂದು ರೂಪಾಯಿ ಸಂಪಾದನೆ ಮಾಡಿಲ್ಲ ನನ್ನ ಮಗಳ ಹಣದಿಂದಲೇ ಬಡುಕ್ತಿದ್ದೀಯಾ ಯಾರನ್ನೋ ಭೇಟಿ ಬೇರೆ ಮಾಡ್ಬೇಕಂತೆ ಅದೇ ಸಮಯಕ್ಕೆ ಅಭಿನವ್ನ ಹೆಂಡತಿ ಅನನ್ಯ ಅಲ್ಲಿಗೆ ಬರುತ್ತಾಳೆ ಏನ್ ನಡೀತಾ ಇದೆ ಇಲ್ಲಿ ಬೆಳಗ್ಗೆ ಬೆಳಗ್ಗೆ ಇಷ್ಟು ಗಲಾಟೆ ಏಕೆ ಗಲಾಟೆ ಮಾಡಿದ್ದು ನಾನಲ್ಲ ನಿನ್ನ ಆ ಗಂಡ ಇದೆಲ್ಲ ಆಗಿದ್ದು ನಿನ್ನ ತಾತನಿಂದ ನನಗೆ ಪವರ್ ಇದ್ದಿದ್ರೆ ಈ ಮದುವೆ ಆಗಕ್ಕೆ ನಾನು ಬಿಡ್ತಾ ಇರಲಿಲ್ಲ ಅಭಿನವ್ ನೀನು ಎಲ್ಲಿ ಹೋಗ್ಬೇಕಾದ್ರೆ ಹೋಗು ಆದ್ರೆ ಮೊದಲು ಅಮ್ಮ ಹೇಳಿದ ಕೆಲಸ ಮಾಡು ಅನನ್ಯ ಈಗ ನನ್ನಿಂದ ಆಗಲ್ಲ ಕ್ಷಮಿಸು ನಾನು ಹೋಗ್ಲೇಬೇಕು ಅಭಿನವ್ ಅಲ್ಲಿಂದ ಹೊರಟು ಹೋಗುತ್ತಾನೆ ಇದನ್ನು ನೋಡಿ ಶರ್ಮಿಳಾ ಕೋಪ ನೆತ್ತಿಗೆ ಏರುತ್ತದೆ ಅಭಿನವ್ ಶರ್ಮಿಳಾ ಕೋಪದಿಂದ ಹೇಗೆ ತಪ್ಪಿಸಿಕೊಳ್ಳುತ್ತಾನೆ ಇವತ್ತು ಅವನು ಅವಳ ಕೋಪಕ್ಕೆ ಗುರಿಯಾಗುತ್ತಾನಾ ಮುಂದೆ ಏನಾಗುತ್ತದೆ ಅಯ್ಯೋ ಇಂಥವರನ್ನು ಹೀಗೆ ಹೊಡಿಸ್ತೀರಾ ಸರಿಯಾದ ಊಟ ಮಾಡಿ ಎಷ್ಟು ದಿನ ಆಯ್ತೋ ಏನೋ ಉಳಿದಿರೋ ಊಟ ಏನಾದ್ರೂ ಎಂದ್ರೆ ಕೊಡಿ ಪಾಪ ಅವನ್ ಹೊಟ್ಟೆಯಾದ್ರೂ ತುಂಬುತ್ತೆ ಕೇವಲ ಕೆಲವೇ ದಿನಗಳ ಹಿಂದೆ ವೈಭವಿ ಅಭಿನವ್ ಜೊತೆ ಇದ್ದಳು ಅವನಿಗಾಗಿ ಸಾಯಲು ಕೂಡ ರೆಡಿ ಇದ್ದೀನಿ ಅಂತ ಹೇಳುತ್ತಾಳು ಈಗ ಈ ರೀತಿ ಅವನಿಗೆ ಅವಮಾನ ಮಾಡುತ್ತಿದ್ದಾಳೆ ನನಗೆ ನಂಬಕ್ಕೇ ಆಗ್ತಾ ಇಲ್ಲ ಈ ಈಡಿಯಟ್ ನಿನ್ನ ಎಕ್ಸ್ ಬಾಯ್ ಫ್ರೆಂಡ್ ಅಂತ ಆ ಮಾತನ್ನು ಕೇಳಿ ಅಭಿನವನ ಕೋಪ ಹೆಚ್ಚಾಯಿತು ಅವನು ಏನೋ ಹೇಳಲು ಹೊರಟ ಅಷ್ಟರಲ್ಲೇ ಅಲ್ಲಿಗೆ ಒಂದು ದೊಡ್ಡ ಐಷಾರಾಮಿ ಕಾರು ಬಂತು ಅಕ್ರಂ ಸರ್ ಬಂದಿದ್ದಾರೆ ಕಾರು ಗೇಟ್ ಬಳಿ ನಿಂತ ತಕ್ಷಣ ಎಲ್ಲಾ ಗಾರ್ಡ್ಗಳು ಓಡಿ ಹೋದರು ಹೋಟೆಲ್ ಮಾಲೀಕರಾದ ಅಕ್ರಂ ಕಾರಿನಿಂದ ಇಳಿಯುತ್ತಾರೆ ಅಕ್ರಮ್ನ ದೃಷ್ಟಿ ಅಭಿನವ್ ಮತ್ತು ಸುತ್ತಲೂ ಗುಂಪಾಗಿ ನಿಂತಿರುವ ಜನರ ಮೇಲೆ ಬೀಳುತ್ತದೆ ತಕ್ಷಣವೇ ಅಕ್ರಂ ಗಾರ್ಡನ್ನು ಕೇಳುತ್ತಾನೆ ಹೋಟೆಲ್ ಲಾಬಿಯಲ್ಲಿ ಇಷ್ಟೊಂದು ಜನ ಏಕೆ ಸೇರಿದ್ದಾರೆ ಗೊತ್ತಿಲ್ಲ ಸರ್ ಒಬ್ಬ ಭಿಕ್ಷುಕ ನಿಮ್ಮನ್ನು ಭೇಟಿಯಾಗ್ಬೇಕು ಅಂತ ಹೇಳ್ತಾ ಇದ್ದಾನೆ ಎಷ್ಟು ಬಾರಿ ಹೇಳಿದ್ದೀನಿ ಇಂಥವರನ್ನ ನನ್ನ ಹೋಟೆಲ್ ಒಳಗೆ ಬಿಡಬೇಡಿ ಅಂತ ಇವನನ್ನು ಎಳೆದು ಹೊರಹಾಕಿ ಅಕ್ರಮ್ನ ಆಜ್ಞೆ ಕೇಳಿದ ನಾಲ್ಕು ಗಾರ್ಡುಗಳು ತಕ್ಷಣ ಅಭಿನವತ್ತಿರ ಹೋಗಿ ಅವನನ್ನು ಎಳೆದೊಯ್ದು ಬಿಟ್ಟು ಬಿಡುತ್ತಾರೆ ಅವರು ಅಭಿನವನ್ನು ಅಕ್ರಮ್ಗೆ ಎದುರಿನಲ್ಲಿ ಎಳೆಯುತ್ತಿರುವಾಗ ಅಕ್ರಮ್ನ ಕಣ್ಣುಗಳು ಅಭಿನವ್ ಧರಿಸಿದ್ದ ಉಂಗುರದ ಮೇಲೆ ಬೀಳುತ್ತವೆ ನಿಲ್ಲಿಸಿ ಅಕ್ರಮ್ ಗಾಬರಿಯಿಂದ ನಿಲ್ಲುತ್ತಾನೆ ಆ ಉಂಗುರವನ್ನು ನೋಡಿದ ಕೂಡಲೇ ಕೋಟ್ಯಾಧಿಪತಿಯಾದ ಅಕ್ರಮ್ ಅಭಿನವ್ ಕಾಲಿಗೆ ಬೀಳುತ್ತಾನೆ ನಾನು ನಿಮ್ಮನ್ನು ಗುರುತಿಸಲಿಲ್ಲ ಕ್ಷಮಿಸಿ ಟೈಗರ್ ನಗರದಲ್ಲೇ ದೊಡ್ಡ ಮ್ಯಾನ್ ಏಕೆ ಅಭಿನವ್ ಕಾಲಿಗೆ ಬಿದ್ದನು ಆ ಉಂಗುರದಲ್ಲಿ ಏನಿತ್ತು ಅಂತಹ ರಹಸ್ಯ ಈ ಸತ್ಯ ಎಲ್ಲರಿಗೂ ಬಹಿರಂಗವಾಗುತ್ತದೆಯಾ ಮರುದಿನ ಅಭಿನವ್ ಅನನ್ಯಾಳ ಆಫೀಸ್ಗೆ ಬಂದಾಗ ಆಫೀಸ್ ನಲ್ಲಿ ಏನೋ ಗೊಂದಲ ಎಲ್ಲರೂ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡುತ್ತಾ ಇದ್ದರು ಹೆಡ್ಫೋನ್ಸ್ ಹಾಕಿದ್ದ ಅಭಿನವ್ಗೆ ಏನೂ ಕೇಳಿಸಿಲ್ಲ ಈ ಗದ್ದಲಕ್ಕೆ ಕಾರಣ ಈಗ ಬಂದ ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಈ ಟೆಂಡರ್ ಸಿಂಗ್ ಇಂಡಸ್ಟ್ರೀಸ್ ನ ದಿಕ್ಕು ಬದಲಾಯಿಸುತ್ತದೆ ಈ ಸುದ್ದಿಯಿಂದ ಸಿಂಗ್ ಇಂಡಸ್ಟ್ರೀಸ್ ನ ಶೇರುಗಳು ಕುಸಿಯುತ್ತವಾ ಅನನ್ಯ ತನ್ನ ಕಂಪನಿಯನ್ನು ಹೇಗೆ ಕಾಪಾಡುತ್ತಾಳೆ ಗೈಸ್ ಪರಿಸ್ಥಿತಿ ಚೆನ್ನಾಗಿಲ್ಲ ಸಿಂಗ್ ಇಂಡಸ್ಟ್ರೀಸ್ ಕಾಪಾಡಲು ಇದು ನಮ್ಮ ಕೊನೆ ಅಸ್ತ್ರವಾಗಿತ್ತು ಅದು ಕೇವಲ ನಮ್ಮ ದೇಶದಲ್ಲಿ ಅಲ್ಲ ವಿದೇಶದಲ್ಲಿಯೂ ಕೂಡ ಸಿಂಗ್ ಇಂಡಸ್ಟ್ರೀಸ್ನ ಫೇಮ್ ಇದೆ ಇಷ್ಟು ಅಚಾನಕ್ಕಾಗಿ ಎಲ್ಲ ಕೊನೆ ಅನ್ಬಹುದಾ ಇಲ್ಲ ಇದಕ್ಕೆ ಬೇರೆ ದಾರಿ ಇರಲೇಬೇಕು ಅನನ್ಯ ನಿನ್ನ ತಾತ ಎದ್ದಾಗ ಎಷ್ಟೋ ಸ್ಟ್ರಾಂಗ್ ಓಲ್ಡ್ ಅಸೋಸಿಯೇಟ್ಸ್ ಇದ್ರು ಚಿರಾಗ್ನ ಸೂಚನೆಯ ಮೇರೆಗೆ ಅವರ ಜೊತೆ ಡೀಲ್ ಗಳನ್ನು ನಿಲ್ಲಿಸಿದ್ದೆವು ಆದ್ರೆ ನಾವು ಮರ್ಜರ್ ಪ್ರಯತ್ನ ಮಾಡಬಹುದು ಓ ನವಿ ಮತ್ತೆ ಆ ಮಾತಾ ಈ ಸುದ್ದಿಯ ಬಳಿಕ ಯಾರೂ ನಮ್ ಜೊತೆ ಮರ್ಜ್ ಆಗಲು ಇಷ್ಟಪಡಲ್ಲ ನಾನು ಮರ್ಜರ್ ಮಾಡುವುದಿಲ್ಲ ಅದು ಆಪ್ಷನ್ ಅಲ್ಲ ಕಾರ್ತಿಕ್ ನಿನ್ನ ಪ್ಲಾನ್ ನೋಡೋಣ ದೇಸಾಯಿ ಅಲಿಯಾಸ್ ರವಿಕಾಂತ್ ಅನನ್ಯಾಳ ತಾತನ ಹಳೇ ನಿಷ್ಠಾವಂತ ಸ್ನೇಹಿತ ಅವರ ಜೊತೆಗೂಡಿ ಸಿಂಗ್ ಇಂಡಸ್ಟ್ರೀಸ್ ಅನ್ನು ಜಾಗತಿಕ ಮಟ್ಟಕ್ಕೆ ತಲುಪಿಸಿದವರು ಆದರೆ ಈಗ ಅವರು ಕಂಪನಿಗೆ ಹೆಸರಿಗೆ ಮಾತ್ರ ಹಣಕಾಸು ಸಲಹೆಗಾರರಾಗಿದ್ದರು ಗುಡ್ ಮಾರ್ನಿಂಗ್ ಮಿಸಸ್ ಲೋಬೋ ಎಷ್ಟು ಚೆನ್ನಾಗಿದೆ ಅಲ್ವಾ ಇವತ್ತು ಆಫೀಸ್ ಏಕೆ ಇಷ್ಟು ಡಲ್ ಆಗಿದೆ ನೀನು ಯಾವಾಗ್ಲೂ ಮನೆ ಕೆಲಸ ಮಾಡ್ತಾ ಇರ್ತೀಯ ಅವಾಗವಾಗಾದ್ರೂ ನ್ಯೂಸ್ ನೋಡೋ ಇಂಥ ದೊಡ್ಡ ಉದ್ಯಮಿ ಮನೆತನದ ಅಳಿಯನಾಗಿ ಬಿಸ್ನೆಸ್ನಲ್ಲಿ ನಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಿರ್ಬೇಕು ನನಗೆ ಏನು ಏನ್ ತಿಳ್ಕೋಬೇಕು ನೋಡೋ ಟೆಂಡರ್ ನಷ್ಟದಿಂದ ಸಿಂಗ್ ಇಂಡಸ್ಟ್ರೀಸ್ಗೆ ದೊಡ್ಡ ಆಘಾತ ಎರಡ್ನೂರು ಕೋಟಿ ರೂಪಾಯಿಗಳ ಟೆಂಡರ್ ಸಿಗ್ಬಹುದು ಆದರೆ ಆ ಟೆಂಡರ್ ಅಹುಜಾ ಕಾರ್ಪೊರೇಷನ್ಗೆ ದೊರೆತಿದೆ ಹಲೋ ಮ್ಯಾಮ್ ನಾನು ಫೈಲ್ಸ್ ತಗೊಂಡು ಈಗಲೇ ಬರ್ತೀನಿ ಮಿಸಸ್ ಲೋಬೋ ಅನನ್ಯ ಎಲ್ಲಿ ನನಗೆ ಡಿಸ್ಟರ್ಬ್ ಮಾಡಬೇಡ ಅನನ್ಯ ನನ್ನನ್ನು ಭೇಟಿ ಮಾಡಬೇಕಿದೆ ಅನನ್ಯ ಎಲ್ಲಿ ನೀನು ಮನೆಗೆ ಹೋಗು ಈಗ ನೀವು ಎಲ್ಲಿ ಹೋಗ್ತಿದ್ದೀರಿ ಕಾನ್ಫರೆನ್ಸ್ ರೂಮ್ ಗೆ ಥ್ಯಾಂಕ್ ಯು ಮಿಸಸ್ ಲೋಬೋ ಅಭಿ ಬೇಡ ಅನನ್ಯ ಈ ಪ್ರಾಬ್ಲಮ್ ಬಗ್ಗೆ ನಾನು ನಿನ್ನ ನಿನ್ನತಿರ ಮಾತಾಡಬೇಕು ಅಭಿನವ್ ಇಷ್ಟು ಸೀರಿಯಸ್ ಆಗಿ ಮಾತಾಡೋದು ನೋಡಿ ಎಲ್ಲರೂ ಆಘಾತಕ್ಕೊಳಗಾಗುತ್ತಾರೆ ಎಲ್ಲರಿಗೂ ಚೆನ್ನಾಗಿ ಗೊತ್ತು ಅವನು ಸಿಂಗ್ ಕುಟುಂಬದ ಕೆಲಸಕ್ಕೆ ಬಾರದ ಅಳಿಯ ಅಂತ ಹೊರ ಹೋಗು ಅಭಿನವ್ ನಾನ್ ನಿನ್ನನ್ನು ಮತ್ತು ಎಲ್ಲರನ್ನೂ ಈ ಸಮಸ್ಯೆಯಿಂದ ಕಾಪಾಡ್ತೀನಿ ನನಗೆ ಒಂದು ಮಾರ್ಗ ಗೊತ್ತಿದೆ ಮೊದಲು ಈ ವ್ಯಕ್ತಿಯನ್ನು ಕಂಪನಿಯಿಂದ ಹಾಕಬೇಕು ಇವನು ಕಂಪನಿಗೆ ಸೇರಿದಾಗಿನಿಂದ ಕಂಪನಿ ಡೌನ್ಫಾಲ್ ಕಂಡಿದೆ ಅನನ್ಯಾ ನಿನಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡು ಚಿರಾಗ್ ಹೊರ ಹೋಗು ಚಿರಾಗ್ ಅಭಿನವ್ನನ್ನು ಕಾನ್ಫರೆನ್ಸ್ ರೂಮಿನಿಂದ ಇವನನ್ನು ಹೊರಹಾಕಿ ರವಿಕಾಂತ್ ದೇಸಾಯಿ ಸರ್ ಅವರು ಅನನ್ಯಾಳ ತಾತನಿಗೆ ಬಹಳ ಹತ್ರವಾಗಿದ್ದವರು ಈಗ ಚಿರಾಗ್ ಎಲ್ಲರನ್ನೂ ಕಡೆಗಣಿಸ್ತಿದ್ದಾನೆ ಆದರೆ ಒಂದು ವಿಷಯ ಹೇಳ್ತೀನಿ ರವಿಕಾಂತ್ ದೇಸಾಯಿ ಒಬ್ಬ ಚೈನ್ ಸ್ಮೋಕರ್ ಪ್ರತಿ ಗಂಟೆ ಒಂದು ಸಿಗರೆಟ್ ಬೇಕು ಅವರಿಗೆ ಅವರು ಇಲ್ಲಿಗೆ ಬರ್ತಾರೆ ಆಗ ಅವರ ಜೊತೆ ಮಾತಾಡೋದು ನೀನು ಈ ಕೆಲಸ ಮಾಡಬಲ್ಲೆ ಎಂದು ನನಗೆ ಭರವಸೆ ಇದೆ ಸರಿ ಈಗ ನಾನು ಹೋಗಬೇಕು ಆಲ್ ದ ಬೆಸ್ಟ್ ನಮಸ್ಕಾರ ಮಂತ್ರಿ ಸರ್ ಹೇಗಿದ್ದೀರಿ ಅಯ್ಯೋ ಅಭಿನವ್ ನೀನ್ ಫೋನ್ ಮಾಡುದೇ ನನಗೆ ಅದೃಷ್ಟ ಇಲ್ಲ ಸರ್ ಅಷ್ಟು ದೊಡ್ಡವನಲ್ಲ ಒಂದ್ ಸಣ್ಣ ಕೆಲಸ ಇತ್ತು ಅದಕ್ಕೆ ಒಬ್ಬ ಸಾಧಾರಣ ಡೆಲಿವರಿ ಹುಡುಗ ಮಂತ್ರಿಗೆ ಹೇಗೆ ಗೊತ್ತು ಮಂತ್ರಿ ಅಭಿನವ್ ಜೊತೆಗೆ ಇಷ್ಟು ಸಮಾಧಾನವಾಗಿ ಮಾತನಾಡಿದ್ದೇಕೆ ಅಭಿನವ್ ಏನೋ ಹೇಳುತ್ತಿದ್ದಾಗ ಆತ ರವಿಕಾಂತ್ ದೇಸಾಯಿಯನ್ನು ನೋಡಿದ ಸರಿ ದಯವಿಟ್ಟು ಡೀಟೇಲ್ಸ್ ತಿಳಿದುಕೊಂಡು ಫೋನ್ ಮಾಡಿ ರವಿಕಾಂತ್ ಸರ್ ಜೀ ಸಿಂಗ್ ಇಂಡಸ್ಟ್ರೀಸ್ ಮತ್ತು ಎಕೆ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಮರ್ಜರ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಪ್ರೈವೇಟ್ ಲಿಮಿಟೆಡ್ ನಮ್ಮ ಹಳೆಯ ಸಹಭಾಗಿ ಸಂಸ್ಥೆ ಆದರೆ ಅಭಿನವ್ ನಿನಗೆ ಅವರ ಬಗ್ಗೆ ಹೇಗೆ ಗೊತ್ತು ನಂತರ ಅಭಿನವ್ ಏನೋ ಹೇಳಿದನು ಅದನ್ನು ಕೇಳಿ ರವಿಕಾಂತ್ ನಿಜಕ್ಕೂ ಆಶ್ಚರ್ಯದಿಂದ ಬೆಚ್ಚಿಬಿದ್ದರು ಅವರು ಸಿಗರೆಟ್ ಅನ್ನು ವಾಪಸ್ ಇಟ್ಟರು ಮತ್ತು ಅಭಿನವ್ನನ್ನು ತಮ್ಮ ಜೊತೆ ಕಾನ್ಫರೆನ್ಸ್ ರೂಮಿಗೆ ಕರೆದುಕೊಂಡು ಹೋದರು ಹೇ ಬೇಸ್ ಬಾಡಿ ಇನ್ನು ಹೋಗಿಲ್ವಾ ನೀನು ಸರಿಯಾಗಿ ಮಾತಾಡೋದನ್ನ ಕಲಿ ಅನನ್ಯ ನಾವು ಅಭಿನವನಿಗೆ ಒಂದು ಅವಕಾಶ ಕೊಡಬೇಕು ಅವನ ಬಳಿ ಒಳ್ಳೆ ಐಡಿಯಾ ಇದೆ ಇವನೇನು ಐಡಿಯಾ ಕೊಡಬಲ್ಲ ಬೀದಿಯಲ್ಲಿ ಇರಬೇಕಾದವನು ನೋಡು ನನಗೆ ಈ ಕಂಪನಿಯಲ್ಲಿ ನಿನ್ನ ವಯಸ್ಸಿಗಿಂತ ಹೆಚ್ಚು ಎಕ್ಸ್ಪೀರಿಯನ್ಸ್ ಇದೆ ಅಭಿನವನ ಮಾತು ಕೇಳೋಣ ಅವನು ಸರಿಯಾದ ಹಾದಿಯಲ್ಲಿದ್ದಾನೆ ಈ ಮಾತು ಹೇಳಿದ ತಕ್ಷಣ ಚಿರಾಗ್ ತನ್ನ ಕುರ್ಚಿಯಿಂದ ಎದ್ದು ನಿಂತನು ಇದು ಕಾನ್ಫರೆನ್ಸ್ ರೂಮ್ ನಿನಗೆ ಕಂಪನಿಯ ವಿಷಯಗಳಲ್ಲಿ ಮಾತನಾಡುವ ಧೈರ್ಯ ಈ ಎಲ್ಲ ಮಾತುಕತೆಯ ಮಧ್ಯದಲ್ಲಿ ಅನನ್ಯ ಆಳವಾದ ಚಿಂತೆಯಲ್ಲಿದ್ದಳು ಅವಳಿಗೆ ತನ್ನ ತಾತ ಹೇಳಿದ ಮಾತು ನೆನಪಾಯಿತು ಮಗು ಅನನ್ಯ ಅಭಿನವ್ ನಿನಗೆ ಒಳ್ಳೆಯ ಸಂಗಾತಿ ಇದನ್ನು ಯಾವಾಗಲೂ ನೆನಪಿನಲ್ಲಿಟ್ಟಿಕೋ ನಿನಗೆ ಅಥವಾ ಸಿಂಕ್ ಕಂಪನಿಗೆ ಏನಾದರೂ ತೊಂದರೆ ಆದರೆ ಅದರಿಂದ ನಿನ್ನನ್ನು ಕೇವಲ ಅಭಿನವ್ ಮಾತ್ರ ಹೊರತರಬಲ್ಲ ಈ ಎಲ್ಲ ವಿವಾದಗಳನ್ನು ನೋಡಿ ಅನನ್ಯ ಜೋರಾಗಿ ಕೂಗಿದಳು ಚಿರಾಗ್ ಮರಿಬೇಡ ಈ ಕಂಪನಿ ನನ್ನದು ಯಾವ ನಿರ್ಧಾರ ತೆಗೆದುಕೊಳ್ಳಬೇಕೆಂಬ ಹಕ್ಕು ನನಗಿದೆ ಚಿರಾಗ್ ನಿನ್ನ ಭಾಷೆ ಮೇಲೆ ನಿಗಾ ಇರಲಿ ಅಭಿನವ್ ನನ್ನ ಗಂಡ ಅನ್ನೋದನ್ನ ಮರೆತು ಬಿಟ್ಟಿದ್ಯಾ ಎರಡು ವರ್ಷಗಳಲ್ಲಿ ಮೊದಲು ಬಾರಿಗೆ ಅಭಿನವ್ ತನಗಾಗಿ ಅನನ್ಯ ಹೋರಾಡಿದನ್ನು ನೋಡಿದ ಅನನ್ಯ ಈ ಸ್ಟೇಟ್ಮೆಂಟ್ಗಳಲ್ಲಿ ಬಹಳ ಡಿಫ್ರೆನ್ಸ್ ಇದೆ ಶೇರ್ ಹೋಲ್ಡರ್ಸ್ ಹೊರ ಹೋಗೋ ಪ್ಯಾಟರ್ನ್ ಇದೆ ಬ್ಯಾಲೆನ್ಸ್ ಶೀಟ್ನಲ್ಲಿ ಹಲವಾರು ಶಂಕಾಸ್ಪದ ವಹಿವಾಟುಗಳು ಕಾಣಿಸುತ್ತಿವೆ ಇದು ಅರ್ಥವಿಲ್ಲದ ಮಾತು ನೀನು ಹೀಗೆ ಗಾಳಿಯಲ್ಲಿ ಮಾತಾಡ್ತಾ ಇದೀಯಾ ಅದು ಹೇಗೆ ಕಂಪನಿ ದಿವಾಳಿ ಆಗುವುದನ್ನು ತಡೆಯುತ್ತೆ ಷೇರುಗಳ ಮೌಲ್ಯದ ಕುಸಿತವನ್ನು ಹೇಗೆ ನಿಯಂತ್ರಣ ಮಾಡ್ತೀಯಾ ಅಭಿನವ್ ನಾವು ನಮ್ಮ ಷೇರುಗಳನ್ನು ಮತ್ತೆ ಖರೀದಿಸಬೇಕು ಅದ್ಭುತ ಐಡಿಯಾ ಹೌದಾ ಅಭಿನವ್ ನಾವಿದನ್ನು ಚರ್ಚಿಸಲೇ ಇಲ್ಲ ಅಭಿನವ್ ಹಣ ಎಲ್ಲಿದೆ ನಮ್ಮ ಹತ್ರ ಹೌದು ಸರಿ ಓಕೆ ನಾನೊಬ್ಬರಿಗೆ ಕರೆ ಮಾಡ್ತೀನಿ ಇದನ್ನು ಹೇಳಿ ಅಭಿನವ್ ತನ್ನ ಫೋನಿನಿಂದ ಒಂದು ನಂಬರ್ ಡಯಲ್ ಮಾಡಿದ ಆಮೇಲೆ ಅವನು ಫೋನ್ನಲ್ಲಿ ಮಾತನಾಡಿದ ಮಾತುಗಳನ್ನು ಕೇಳಿ ಅನನ್ಯ ಸೇರಿ ಎಲ್ಲರೂ ಅಚ್ಚರಿಗೊಂಡರು ಚಿರಾಗ್ ಮತ್ತು ಮೋಟಿಕ್ ಬೆರಗಾದರು ಮಿಸ್ಟರ್ ಅಕ್ರಮ್ ನನ್ನ ಮಾತನ್ನು ಗಂಭೀರವಾಗಿ ಕೇಳಿ ಈ ಕ್ಷಣಕ್ಕೆ ಎಕೆ ಪ್ರೈವೇಟ್ ಲಿಮಿಟೆಡ್ನಿಂದ ಐದು ನೂರು ಕೋಟಿ ಹಣವನ್ನು ಸಿಂಗ್ ಇಂಡಸ್ಟ್ರೀಸ್ ಖಾತೆಗೆ ಟ್ರಾನ್ಸ್ಫರ್ ಮಾಡಿ ಇನ್ನೊಂದು ವಿಷಯ ಎಕೆ ಪ್ರೈವೇಟ್ ಲಿಮಿಟೆಡ್ ಮತ್ತು ಸಿಂಗ್ ಇಂಡಸ್ಟ್ರೀಸ್ ಮರ್ಜರ್ ಘೋಷಣೆಯನ್ನು ಸಾರ್ವಜನಿಕವಾಗಿ ಮಾಡಿ ಈಗಲೇ ಮತ್ತು ಹೌದು ಆಹುಜಾ ಕಾರ್ಪೊರೇಷನ್ನ ಎಲ್ಲ ಶೇರುಗಳನ್ನು ಖರೀದಿಸಿ ಅಭಿನವ್ನ ಮಾತುಗಳನ್ನು ಕೇಳಿ ರವಿಕಾಂತ್ ಮುಗುಳ್ನಕ್ಕಿದರು ಆದರೆ ಅನನ್ಯಾಗೆ ಇಷ್ಟು ದೊಡ್ಡ ಮಾತುಗಳನ್ನು ಅಭಿನವ್ ಹೇಳುತ್ತಿದ್ದಾನೆ ಎಂದು ನಂಬಲೂ ಆಗಲಿಲ್ಲ ಅವನೊಬ್ಬ ಮನೆ ಹಳಿಯ ಇಷ್ಟು ದೊಡ್ಡ ಕಂಪನಿಯ ಮಾಲೀಕರೊಂದಿಗೆ ಫೋನ್ನಲ್ಲಿ ಮಾತನಾಡುತ್ತಿದ್ದಾನೆ ಸಿಂಗ್ ಇಂಡಸ್ಟ್ರೀಸ್ಗೆ ಮರ್ಜರ್ ಬಗ್ಗೆ ಮಾತನಾಡುತ್ತಿದ್ದಾನೆ ಅಭಿನವ್ ನಗುತ್ತಾ ಅನನ್ಯಳನ್ನು ನೋಡಿದ ಆದರೆ ಏನೂ ಉತ್ತರಿಸಲಿಲ್ಲ ಒಂದು ರೂಪಾಯಿಗೂ ತೊಂದರೆ ಅನುಭವಿಸುತ್ತಿದ್ದ ಅಭಿನವ್ ಸಿಂಗ್ ಇಂಡಸ್ಟ್ರೀಸ್ಗೆ ಐನೂರು ಕೋಟಿ ಸಹಾಯ ಹೇಗೆ ಮಾಡಿದ ಅಭಿನವ್ ಕಿರುಚಿದ ಏಕಾಏಕಿ ಬೆವತ್ತು ನಿದ್ದೆಯಿಂದ ಎದ್ದ ಜೋರಾಗಿ ಉಸಿರಾಡುತ್ತಾ ಬೆಡ್ ಮೇಲೆ ಕುಳಿತ ಕಳೆದ ಹದಿನೆಂಟು ವರ್ಷಗಳಿಂದ ಇದೇ ಕನಸು ಅಭಿನವ್ನನ್ನು ಕಾಡುತ್ತಿತ್ತು ಅಭಿನವ್ ಮೊದಲು ತನ್ನ ಬೆರಳಲ್ಲಿದ್ದ ಉಂಗುರವನ್ನು ನೋಡಿದ ನಂತರ ಬಾತ್ರೂಮ್ ಕಡೆ ನಡೆದ ಹದಿನೆಂಟನೇ ವಯಸ್ಸಿನಲ್ಲಿ ಅವನು ತನ್ನ ಬದುಕನ್ನು ತಾನೇ ನೋಡಿಕೊಳ್ಳುತ್ತಿದ್ದ ಅವನ ಜೀವನದಲ್ಲಿ ಒಂದೇ ಒಂದು ಸಂತೋಷ ಇತ್ತು ಅವನ ಗರ್ಲ್ಫ್ರೆಂಡ್ ವೈಭವಿ ವೈಭವಿಯನ್ನು ನೋಡಿದಾಗೆಲ್ಲ ಅವನು ತನ್ನ ಎಲ್ಲಾ ದುಃಖಗಳನ್ನು ಮರೆತು ಹೋಗುತ್ತಿದ್ದ ಇಂದು ವೈಭವಿಯ ಹುಟ್ಟುಹಬ್ಬ ಆದ್ದರಿಂದ ಅಭಿನವ್ ಬೇಗ ಅವಳನ್ನು ಭೇಟಿಯಾಗಲು ಬಯಸುತ್ತಿದ್ದ ಅಂಕಲ್ ಈ ಕೇಕ್ ಎಷ್ಟು ಆರುನೂರು ಮತ್ತು ಈ ಪೇಸ್ಟ್ರಿ ಅದು ಒಂದಕ್ಕೆ ಒಂದು ಕೊಡಿ ಧನ್ಯವಾದಗಳು ಸ್ವಲ್ಪ ಸಮಯದ ಬಳಿಕ ವೈಭವಿಯ ಮನೆಗ ಬಂದ ಒಳಗೆ ಬಣ್ಣ ಬಣ್ಣದ ಲೈಟ್ಸ್ ಮತ್ತು ಜೋರಾದ ಮ್ಯೂಸಿಕ್ ಕೇಳಿಸಿತು ವೈಭವಿ ಇದೆಲ್ಲ ಏನು ವೈಭವಿ ಇದ್ಯಾರು ಕಣ್ ಕಾಣಲ್ವಾ ಡೆಲಿವರಿ ಹುಡುಗ ಆದ್ರೆ ಈಗಾಗಲೇ ಕೇಕ್ ಆರ್ಡರ್ ಮಾಡಿದ್ದೇವೆ ಹೀಗಿದ್ರೆ ಈ ಪೇಸ್ಟ್ರಿ ಏಕೆ ಓ ನೆನಪಾಯ್ತು ನೀನು ಡೇಟಿಂಗ್ ಮಾಡ್ತಿದ್ದಿದ್ದು ಈ ಡೆಲಿವರಿ ಹುಡುಗನ್ನೇ ಅಲ್ವಾ ಓ ವೈಭವಿ ನಿನ್ ಸ್ಟ್ಯಾಂಡರ್ಡ್ ಇಷ್ಟು ಇಳಿಯುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಬೇಬಿ ಹ್ಯಾಪಿ ಬರ್ಡೇ ಬೇಬಿ ದೇವೇಂದ್ರಗೆ ಅಭಿನವ್ ಚೆನ್ನಾಗಿ ಗೊತ್ತಿದ್ದ ಅವನೊಬ್ಬ ಶ್ರೀಮಂತರ ಮಗ ಮತ್ತು ವೈಭವ್ಯ ಸುತ್ತಲೂ ಸದಾ ತಿರುಗುತ್ತಿದ್ದ ದೇವೇಂದ್ರನನ್ನು ಅಲ್ಲಿ ನೋಡಿದ್ದಂತೆಯೇ ಅಭಿನವನ ಮನಸ್ಸು ಚೂರಾಯಿತು ಅವನ ಕೈಯಲ್ಲಿ ದೊಡ್ಡ ಗಿಫ್ಟ್ ಇತ್ತು ಮತ್ತು ಅದಕ್ಕೆ ಹೋಲಿಸಿದರೆ ಅಭಿನವನ ಕೈಯಲ್ಲಿದ್ದ ಚಿಕ್ಕ ಪ್ಯಾಸ್ಟ್ರಿ ಬ್ಯಾಗ್ ಲೆಕ್ಕಕ್ಕೂ ಇರಲಿಲ್ಲ ನಾನ್ ನಿನ್ ಜೊತೆ ಬ್ರೇಕಪ್ ಮಾಡ್ಕೋತಾ ಇದ್ದೀನಿ ಏನೋ ಮತ್ತೇನು ಪಾಪ ನನ್ನ ಹುಡುಗಿ ಎಷ್ಟು ದಿನ ಪೇಸ್ಟ್ರಿಗಳನ್ನು ತಿಂದು ಬದುಕಬೇಕು ಇನ್ನೇನು ಮಾಡಬೇಕು ಹೇಳು ವೈಭವಿ ನೀನು ಮಾಡಿದ್ದು ಸರಿಯಿಲ್ಲ ಅಭಿನವ್ ಅಲ್ಲಿಂದ ಹೊರಟು ಹೋದ ಕಣ್ಣಲ್ಲಿ ನೀರು ತುಂಬಿತ್ತು ಚೂರಾದ ಹೃದಯ ನೋವನ್ನು ಹೆಚ್ಚಿಸಿತು ಪ್ರತಿಕ್ಷಣ ದೇವೇಂದ್ರ ವೈಭವಿಯ ಕಣ್ಣಿಲೆ ಮುತ್ತಿಟ್ಟ ದೃಶ್ಯ ಅವನ ಕಣ್ಣು ಮುಂದೆ ಬರ್ತಿತ್ತು ಮತ್ತು ಅಭಿನವ್ ರಸ್ತೆಯಲ್ಲಿ ಕುಸಿದು ಬಿದ್ದ ಸನ್ನಿ ಸಿಂಗ್ ತನ್ನ ಕಾರಿನಲ್ಲಿ ಇದ್ದ ಸನ್ನಿ ಸಿಂಗ್ನ ತಂಗಿ ಅನನ್ಯ ಅವನ ಜೀವನದ ಕಂಟಕವಾಗಿ ಬಿಟ್ಟಿದ್ದಳು ತಾನು ತನ್ನ ತಾತ ಹರ್ದೇವ್ಪಾಲ್ ಸಿಂಗ್ನ ಕಣ್ಣು ಮುಂದೆ ಸೈ ಅನ್ನಿಸಿಕೊಳ್ಳಲು ಸನ್ನಿ ತನ್ನ ತಂಗಿಯನ್ನು ತನ್ನ ದಾರಿಯಿಂದ ಹೊರಹಾಕಲು ಹೀಗೆ ಮಾಡ್ತೀನಿ ಅಂದುಕೊಂಡ ಅವನ ತಂಗಿಗೆ ಪಾಠ ಕಲಿಸಲು ಅವನ ಸ್ನೇಹಿತರ ಜೊತೆ ಕಾರಿನಲ್ಲಿ ಹೋದ ಸನ್ನಿಯ ಸ್ನೇಹಿತರು ಅಭಿನವನನ್ನು ಎತ್ತಿ ನೇರವಾಗಿ ರೂಂ ನಂಬರ್ ನಾಲ್ಕು ನೂಲ ಒಂಬತ್ತಕ್ಕೆ ಕರೆದೊಯ್ದರು ಅವನ ಶರ್ಟ್ ಬಿಚ್ಚಿ ಹಾಸಿಗೆಯ ಮೇಲೆ ಇಡಿ ಇವಾಗ ಬುದ್ಧಿ ಬರುತ್ತೆ ಅವರು ಅಭಿನವ್ನನ್ನು ನಿಧಾನವಾಗಿ ಹಾಸಿಗೆಯ ಮೇಲೆ ಇಟ್ಟರು ಸನ್ನಿನ ತಂಗಿ ಅನನ್ಯ ಈಗಾಗಲೇ ಅಲ್ಲಿ ನಿದ್ದೆ ಮಾಡ್ತಿದ್ದಳು ಬೆಳಿಗ್ಗೆ ಅಭಿನವ್ ತಿರುಗಿದಾಗ ಅವನ ಕೈ ಒಂದು ನಜೂಕಾದ ಕೈಗೆ ತಾಗಿತ್ತು ಅಭಿನವ್ ಎದ್ದನು ಮತ್ತು ನೋಡಿದಾಗ ತನ್ನ ಪಕ್ಕದಲ್ಲಿ ಒಬ್ಬ ಅಪರಿಚಿತ ಹುಡುಗಿಯೊಂದಿಗೆ ಇದ್ದೇನೆ ಎಂದು ಅರ್ಥವಾಯಿತು ನೀನು ಯಾರು ನನ್ನ ರೂಮಿನಲ್ಲಿ ಏನ್ಮಾಡ್ತಿದ್ಯಾ ನನ್ನೊಂದಿಗೆ ಏನ್ ಮಾಡಿದ್ಯಾ ಯಾವಾಗಲೂ ನಿನ್ನ ಮೇಲೆ ಅನುಮಾನವಿತ್ತು ಬಾರಿ ತಾತನಿಗೆ ಹೇಳಿದೆ ಅನನ್ಯ ಹೀಗೆ ಮಾಡುವವಳಲ್ಲ ಅಂದ್ರೆ ಅನನ್ಯ ಏನು ಮಾಡಿದಾಳೆಂದು ಎಲ್ಲರಿಗೂ ಗೊತ್ತಾಯಿತು ಈ ದೃಶ್ಯವನ್ನು ಲೈವ್ ಟೆಲಿಕಾಸ್ಟ್ ಆಗಿ ತೋರಿಸಲು ನಾನು ತಾತನನ್ನೇ ಕರೆಸಿದ್ದೇನೆ ಅಣ್ಣ ನನಗೇನು ಗೊತ್ತಿಲ್ಲ ದಯವಿಟ್ಟು ನಂಬು ಏನಾಯ್ತು ಹೇಗಾಯ್ತು ನನಗೆ ಗೊತ್ತಿಲ್ಲ ಇವನು ಯಾರು ಅಂತ ಸಹ ನನಗೆ ಗೊತ್ತಿಲ್ಲ ನನಗೂ ಗೊತ್ತಿಲ್ಲ ಮತ್ತು ನಮ್ಮ ನಡುವೆ ಏನೂ ಆಗಿಲ್ಲ ಇಲ್ಲ ಇಲ್ಲ ಅಭಿನವ್ ಏನು ವಿವರಿಸಬೇಕೆಂದು ಯೋಚಿಸುವ ಮೊದಲೇ ಅನನ್ಯ ಮತ್ತು ಸನ್ನಿಯ ತಾಪ ಹರ್ದೇವ್ ಪಾಲ್ ಸಿಂಗ್ ಅಲ್ಲಿಗೆ ಬಂದು ಬಿಟ್ಟಿದ್ದರು ಅವರ ಉಡುಪಿನಿಂದಲೇ ಅವರಿಗೆ ಅಪಾರ ಸಂಪತ್ತು ಇರುವುದೆಂದು ತಿಳಿಯುತ್ತಿತ್ತು ಅನನ್ಯಾಳ ಈ ಸ್ಥಿತಿಯನ್ನು ನೋಡಿ ಹರ್ದೇವನ ಕಣ್ಣುಗಳು ಕೆಂಪಾಗಿ ಹೋದವು ನಿನ್ನಿಂದ ನಾನು ಇದನ್ನು ನಿರೀಕ್ಷಿಸಲೇ ಇಲ್ಲ ತಾತ ನೀವು ಯೋಚಿಸ್ತಿರುವ ಹಾಗೆ ಏನೂ ಆಗಿಲ್ಲ ಅನನ್ಯ ನಿನಗೆ ನಿಯಮಗಳನ್ನೆಲ್ಲ ಚೆನ್ನಾಗಿ ಗೊತ್ತಿದ್ದೆ ಆದರೂ ನೀನು ಅವುಗಳನ್ನು ಉಲ್ಲಂಘಿಸಿದ್ದೀಯ ಇಲ್ಲ ತಾತ ಇಲ್ಲ ಮತ್ತು ನೀನು ಅಭಿನವನ ಕಣ್ಣುಗಳು ಹರ್ದೇವನ ಕಣ್ಣಿಗೆ ಬಿದ್ದವು ಅವನಿಗೆ ತಾನು ತನ್ನ ಸಾವನ್ನೇ ಎದುರಿಸುತ್ತಿದ್ದೇನೆ ಎಂದು ಅನಿಸಿತು ನೀನು ನನ್ನ ಮೊಮ್ಮಗಳ ಜೊತೆ ಇದ್ದೀಯ ಇಂದಿನಿಂದ ನಮ್ಮ ಕುಟುಂಬದ ನಿಯಮಗಳ ಪ್ರಕಾರ ನೀನು ಸಿಂಗ್ ಕುಟುಂಬದ ಅಳಿಯನಾಗಬೇಕು ಏನೋ ಆದರೆ ನಮ್ಮ ನಡುವೆ ಏನೂ ಆಗಿಲ್ಲ ದಯವಿಟ್ಟು ತಾತ ನಮ್ಮ ಮಧ್ಯೆ ಏನೂ ಆಗಿಲ್ಲ ನಿಜವೂ ಏನೂ ಆಗಿಲ್ಲಂತೆ ಹಾಗಾದ್ರೆ ಇದೇನು ಅಭಿನವ್ನಿಗೆ ಏನೂ ಅರ್ಥವಾಗುವ ಮೊದಲು ಹರ್ದೇವ್ನ ಜನರು ಅವನನ್ನು ಹೊಡೆಯಲು ಆರಂಭಿಸಿದರು ಅಭಿನವ್ ಅವರ ವಯಸ್ಸಿಗೆ ಬೆಲೆ ಕೊಟ್ಟು ಏನೂ ಹೇಳಿಲ್ಲ ಅನನ್ಯ ಅವನನ್ನು ಆಸ್ಪತ್ರೆಗೆ ಕಳುಹಿಸು ಇಂದು ಸಂಜೆ ಅಕ್ರಮನ ಪಾರ್ಟಿಗೆ ಬಾ ಅವನು ನಿನ್ನ ಜೊತೆಗೆ ಆ ಪಾರ್ಟಿಯಲ್ಲಿ ರೆಡಿಯಾಗಿರ್ಬೇಕು ನಾನು ನಿನ್ನ ಜೊತೆಗೆ ಅವನನ್ನು ನೋಡಬೇಕು ನೀನು ನನ್ನ ಜೀವನವನ್ನೇ ನಾಶ ಮಾಡಿದೆಯಲ್ಲ ಏಕೆ ಈ ಪ್ರಶ್ನೆಗೆ ಅಭಿನವ್ ಬಳಿ ಉತ್ತರವೇ ಇರಲಿಲ್ಲ ಅವನು ಪಾರ್ಟಿಗೆ ರೆಡಿಯಾಗಲು ಆರಂಭಿಸಿದ ಹರ್ದೇವ್ನ ಬಗ್ಗೆ ಅವನು ಯೋಚಿಸುತ್ತಿದ್ದ ಅವನಿಗೆ ಹರ್ದೇವ್ ಅಥವಾ ಅವರ ಜನರ ಬಗ್ಗೆ ಭಯವಿಲ್ಲ ಆದರೆ ಅವನಿಗೆ ಗೊತ್ತಿತ್ತು ಅನನ್ಯ ಈಗಾಗಲೇ ತುಂಬ ತೊಂದರೆಯಲ್ಲಿದ್ದಾಳೆ ಅಂತ ತನ್ನಿಂದ ಅದು ಹೆಚ್ಚಾಗಬಾರದು ಅಂತ ಸುಮ್ಮನೆಯಾದ ಅಭಿನವ್ ಬಳಿ ಒಂದು ಬ್ಲೇಜರ್ ಮಾತ್ರವಿತ್ತು ಅದು ಅವನ ತಂದೆಯದ್ದೇ ಅದು ಹಲವಾರು ಕಡೆ ಹರಿದಿತ್ತು ಹಳೆಯದಾಗಿತ್ತು ಆದರೆ ಅಭಿನವ್ ಅದನ್ನು ಧರಿಸಿದಾಗ ಅದು ಚೆನ್ನಾಗಿ ಕಾಣಿಸುತ್ತಿತ್ತು ಅಭಿನವ್ನ ಊಹೆ ಸರಿಯಾಗಿತ್ತು ಅನನ್ಯಾನ ಮನೆ ತುಂಬ ದೊಡ್ಡದು ಅವಳು ಶ್ರೀಮಂತ ಕುಟುಂಬದ ಹುಡುಗಿ ಅನನ್ಯಾನ ಕಣ್ಣಲ್ಲಿ ಅಭಿನವ್ ಮೇಲಿನ ಕೋಪ ಸ್ಪಷ್ಟವಾಗಿ ಕಾಣುತ್ತಿತ್ತು ಅಭಿನವ್ ಕೂಡ ಪಾರ್ಟಿಯಲ್ಲಿ ಇಂತಹ ಪ್ರಮುಖ ವ್ಯಕ್ತಿಗಳ ಮಧ್ಯೆ ಹೋಗಬೇಕೆಂದು ತುಂಬಾ ನರ್ವಸ್ ಆಗಿದ್ದ ಆ ನರ್ವಸ್ನಲ್ಲಿ ತನ್ನ ತಂದೆಯ ಉಂಗುರವನ್ನು ತಿರುಗಿಸುತ್ತಿದ್ದ ದಯವಿಟ್ಟು ಈ ಉಂಗುರ ತೆಗೆದು ಹಾಕು ಅದು ತುಂಬಾ ಕೆಟ್ಟದಾಗಿ ಕಾಣುತ್ತಿದೆ ಕ್ಷಮಿಸಿ ಆದ್ರೆ ಈ ಉಂಗುರನೇ ನನಗೆ ಅಲ್ಲ ಅಕ್ರಮ್ನ ಮನೆ ಒಂದು ಕೋಟೆಯಂತೆ ಇತ್ತು ಎಲ್ಲೆಡೆ ಬೌನ್ಸರ್ಗಳು ಬಂದೂಕು ಹಿಡಿದು ನಿಂತಿದ್ದರು ಅನನ್ಯ ಮತ್ತು ಅಭಿನವ್ ಒಳಗೆ ಪ್ರವೇಶಿಸಿದ ಕ್ಷಣಕ್ಕೆ ಅಭಿನವ್ನ ಕಣ್ಣುಗಳು ದೇವೇಂದ್ರನ ಮೇಲೆ ಬಿದ್ದವು ನೀನ್ ಇಲ್ಲೇನ್ ಮಾಡ್ತಾ ಇದೀಯ ಅವನು ನನ್ನ ಗಂಡ ಅನನ್ಯ ನಿನಗೆ ಬುದ್ಧಿ ಕಡಿಮೆ ಆಗಿದ್ಯಾ ಬೀದಿಯಲ್ಲಿ ಹೋಗೋರನ್ನ ನೀನು ಮದ್ವೆ ಆಗಿದ್ಯಾ ನೋಡ್ಕೊಂಡ್ ಮಾತಾಡ್ ಸ್ವಲ್ಪ ಇಲ್ಲಾಂದ್ರೆ ನೀನ್ ಏನ್ ಹೇಳು ಏನ್ ಮಾಡ್ತೀಯಾ ದೇವೇಂದ್ರ ಕೂಡ ಆಕ್ರೋಶಗೊಂಡ ಅಭಿನವ್ ಅವನ ಮೇಲೆ ಕೈ ಎತ್ತಬೇಕೆಂದು ಬಂದ ಅಷ್ಟರಲ್ಲಿ ಪಾರ್ಟಿಯ ಆಯೋಜಕರಾದ ಅಕ್ರಮ್ ಅವರ ಜಗಳವನ್ನು ನೋಡಿ ಅಲ್ಲಿಗೆ ಬಂದರು ಇಲ್ಲಿ ಏನ್ ನಡೆಯುತ್ತಿದೆ ಅಕ್ರಮ್ ಸರ್ ಇವನನ್ನು ನೋಡಿ ಈತ ಕ್ರಿಮಿನಲ್ ಸುಮ್ಮನೆ ನಿಮ್ಮ ಪಾರ್ಟಿಗೆ ಬಂದಿದ್ದಾನೆ ನೋಡಿ ಇವನು ನನ್ನ ಗಂಡ ಅಕ್ರಮ್ಗೆ ಅನನ್ಯಳ ಮಾತನ್ನು ನಂಬಲಾಗಲಿಲ್ಲ ನಿಮ್ಮನ್ನು ಪಾರ್ಟಿಗೆ ಯಾರು ಬರಲು ಹೇಳಿದರು ನಾನು ಪೊಲೀಸಿಗೆ ಕರೆ ಮಾಡುವ ಮೊದಲು ಇಲ್ಲಿಂದ ಹೋಗಿ ಧನ್ಯವಾದಗಳು ಅಕ್ರಮ್ ಸರ್ ಅನನ್ಯ ನೀನು ಕೂಡ ಈ ಬರವನಿಂದ ದೂರ ಇರುವುದು ಒಳೆಯಿತು ಅಕ್ರಮ್ ಓಡಿ ಅಭಿನವ್ನ ಬಳಿ ಬಂದು ಅವನ ಉಂಗುರವನ್ನು ನೋಡಿದನು ನಾನು ನಿನ್ನೊಂದಿಗೆ ಒಬ್ಬಂಟಿಯಾಗಿಯೇ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಬೇಕು ಸರಿ ಬನ್ನಿ ಎಂದು ಹೇಳಿ ಅಕ್ರಮ್ ಅಭಿನವ್ನ ಕೈ ಹಿಡಿದು ಅವನನ್ನು ಒಳಗೆ ಕರೆದುಕೊಂಡು ಹೋದ ಅನನ್ಯ ದೇವೇಂದ್ರ ಸನ್ನಿ ಮತ್ತು ಪಾಟಿಯಲ್ಲಿದ್ದ ಎಲ್ಲರೂ ಇದನ್ನು ನೋಡಿ ಆಶ್ಚರ್ಯಪಟ್ಟರು ಸ್ವಲ್ಪ ಹೊತ್ತಿನಲ್ಲಿ ಅವರು ಅಕ್ರಮ್ನ ರೂಮಿಗೆ ತಲುಪಿದಾಗ ಅಕ್ರಮ್ ಬಾಗಿಲು ಮುಚ್ಚಿ ಅಭಿನವ್ನ ಬಳಿಗೆ ಹತ್ತಿರ ಬಂದು ಹೇಳಿದರು ನಿನ್ನ ಈ ಉಂಗುರವನ್ನು ನಾನು ನೋಡಬೇಕು ಏಕೆ ಭಯ ಬೇಡ ನಾನು ಅದನ್ನು ಕೇಳುವುದಿಲ್ಲ ನಾನು ಅದನ್ನು ಒಂದು ಸಲ ನೋಡಬೇಕು ದಯವಿಟ್ಟು ಈ ಉಂಗುರದ ರಹಸ್ಯವೇನು ಟೈಗರ್ ಯಾರು ಇದನ್ನು ತಿಳಿಯಲು ಹಿಂದೆ ಪಾಕೆಟ್ ಎಫ್ ಎಂ ಆಪ್ ಡೌನ್ಲೋಡ್ ಮಾಡಿ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ